ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಪಿಂಕ್ ಕಲರು ಬ್ಲೌಸ್ ಇದು. ನಾನು ಅವ್ರ ಲೆಂತ್ ಬಂದು ಹದಿನೈದು ಇದೆ, ಶೋಲ್ಡರ್ ಬಂದು ಏಳಿದೆ, ನೆಕ್ ವಿಡ್ತ್ ಬಂದು ಎರಡೂವರೆ ಇದೆ, ಶೋಲ್ಡರ್ ಬಂದು ನಾಲ್ಕೂವರೆ ಇದೆ. ಅವ್ರದ್ದು ಶೋಲ್ಡರು ಸ್ವಲ್ಪ ದೊಡ್ಡದು ಬರುತ್ತೆ. ಅದು ಚೆಸ್ಟ್ ಬಂದು ಫಾರ್ಟಿ ಟೂ ಇದೆ ಇವ್ರದ್ದು, ಫಾರ್ಟಿ ಫೋರ್ ಇದೆ ಇವ್ರದ್ದು. ಇನ್ನು ನಮಗೆ ಕಸ್ಟಮರು ನಮಗೆ ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ನಾ ಇದು pink colour blouse, purple colour sari, border pink colour ಇದೆ, purple colour sari, pink colour border ಇದೆ, ಸ್ಯಾರಿ ಪರ್ಪಲ್ ಕಲರ್ ಇದೆ. ಅವರು ನನಗೆ ಸ್ಯಾರಿಲಿ ಬೇಡ, ಸಿಲ್ಕ್ ಬಟ್ಟೆಯಲ್ಲಿ ತೊಗೊಂಡು ಬಂದು ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಪೀಸ್ ತೊಗೊಂಡು ಬಂದು ಸಿಲ್ಕ್ ಬಟ್ಟೆ ತೊಗೊಂಬಂದು ಅದರಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ಕಸ್ಟಮರು ಇದು ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಅವರೇ ಫೋಟೋ ಕಳಿಸಿದ್ರು. ನೋಡಿ, ನಾನು ಲೈನಿಂಗ್ನೆಲ್ಲನೂ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಬ್ಲೌಸ್ ಪೀಸ್ಗೆ ಎಲ್ಲ ಟಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಈ ಥರ ಶೇಪ್ ಬರುತ್ತೆ ಇದು. ಇದಕ್ಕೆ ಟಚ್ ಮಾಡಿಕೊಂಡು ಲೈನಿಂಗ್ ಟಚ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಸೈಡಲ್ಲೆಲ್ಲ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಈ ಕಸ್ಟಮರು ಮಗಳ ಮದುವೆ ಇದೆ ತಿಂಗಳ ಎಂಡಲ್ಲಿ. ಅವರು ಸ್ವಲ್ಪ ಡಿಸೈನ್ ಬ್ಲೌ ಮಗಳೂ ಸಹ ಬ್ಲೌಸ್ ಹೊಲಿಸ್ಕೊಂಡಿದ್ದಾರೆ, ಮತ್ತು ತಾಯಿನೂ ಸಹ ಬ್ಲೌಸ್ ಹೊಲಿಸ್ಕೊಂಡಿದ್ದಾರೆ, ಸ್ವಲ್ಪ ಡಿಸೈನಾಗಿ, ಸಿಂಪಲ್ ಡಿಸೈನ್ಗಳಾಗಿ. ನೋಡಿ, ಇದು ಹಿಂದೆಲ್ಲ ಡಾಟ್ ಹಿಡಿತಾ ಇದ್ದೀನಿ ಇದನ್ನು. ಅದೆಲ್ಲ ಡಾಟ್ ಫಿನಿಶಿಂಗ್ ಆಯ್ತು ಇವಾಗ. ಇದು ಇದಕ್ಕೆ ಇಲ್ಲಿ ಪರ್ಪಲ್ ಕಲರಲ್ಲಿ ಫ್ರಿಲ್ ಹಿಡಿದು ಫ್ರಿಲ್ ಹಿಡಿದು ಡಿಸೈನ್ ಮಾಡಬೇಕು, ಬಾರ್ಡ್ರ್ ಹಾಕಿ. ನೋಡಿ, ಇದು ನೋಡಿ ಪೀಸ್ ಇದು ತೊಗೊಂಡು ಬಂದಿದ್ದೀನಿ. ಇದು ಸಾಫ್ಟ್ ಸಿಲ್ಕ್ ಬಟ್ಟೆಯಲ್ಲಿ ಸಿಲ್ಕ್ ಬಟ್ಟೆ ತೊಗೊಂಡು ಬಂದು ಮೂರು ಇಂಚಿಗೆ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಎರಡು ಪೀಸ್ ಕಟ್ಟಿಂಗ್ ಮಾಡಿಕೊಂಡು ಅದನ್ನು ಫೋಲ್ಡಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ, ಎರಡನ್ನೂ ಫೋಲ್ಡ್ ಮಾಡಿಕೊಂಡು. ಇದು ಕಚ್ಚೆ ಒಳಗಡೆ ಹೋಗುತ್ತೆ. ಇದು ಇದನ್ನು ಡೈರೆಕ್ಟಾಗಿ ಮೇಲೆ ಇಡ್ಬೋದು, ಇಟ್ಟರೂ ಅದ್ರ ಮೇಲೆ ಲೇಸ್ ಹಾಕ್ಬೋದು. ಆಗ ಏನಾಗುತ್ತೆ, ಅದು ಎಳೆ ಎಳೆ ಸ್ವಲ್ಪ ಥರ ಬಿಟ್ಕೊಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ದ್ಬಿಟ್ಟು ಉಲ್ಟಾ ತಿರುಗಿಸ್ಕೊಬಿಡ್ತೀನಿ. ನೋಡಿ, ದೊಡ್ಡ ಸ್ಕ್ರೂ ಡ್ರೈವರ್ ಇಟ್ಕೊಂಡಿರ್ತೀನಿ ರೆಡಿ ಆಲ್ರೆಡಿ ನನ್ನ ಹತ್ರ, ದೊಡ್ಡದು ಚಿಕ್ಕದು ಮತ್ತು ಇನ್ನು ಮೂರು ಸೈಜು. ಏನಾದರೂ ಇಂಥದ್ದು ಇದಕ್ಕೆ ಮತ್ತು ಏನಾದರೂ ಸೂ ಸೂಜಿ ಹಾಕಬೇಕಾದ್ರೆ ಮಿಷಿನಿಗೆ ಅದಕ್ಕೆಲ್ಲ ಸ್ವಲ್ಪ ಯೂಸ್ ಆಗುತ್ತೆ ಅಂದ್ಬಿಟ್ಟು ಎನಿ ಟೈಮು ಮಿಷಿನ್ ಬಾಕ್ಸಲ್ಲೇ ಇರುತ್ತೆ ಅದು. ನೋಡಿ, ಇದೆಲ್ಲ ಸ್ಟಿಚಿಂಗ್ ಆಯ್ತು. ಅದು ಉಲ್ಟಾ ಮಾಡಿಕೊಂಡು ಅದ್ರ ಮೇಲೆ ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಫ್ರಿಲ್ಲು ಹಿಡಿಬೇಕಾದಾಗ ಏನಾಗುತ್ತೆ, ಆ ಕಡೆ ಈ ಕಡೆ ಜರುಗ್ಬಿಡುತ್ತೆ ಅಂದ್ಬಿಟ್ಟು ಏನು ಮಾಡ್ತೀನಿ ನಾನು, ಅದ್ರ ಮೇಲೆ ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಂಡು, ಈಗ ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ, ಇಲ್ಲ ದಪ್ಪ ಬೇಕೋ ದಪ್ಪ, ಆ ಥರ ಡಿಸೈನ್ ಮಾ ಫ್ರಿಲ್ ಫ್ರಿಲ್ ಇಟ್ಕೊಳ್ತಾ ಇದ್ದೀನಿ ನಾನಿದು. ನಾನು ಜಾಸ್ತಿ ಸಣ್ಣ ಇಟ್ಕೊಳ್ಳಿಲ್ಲ, ಒಂದು ಮಿಡಿ ಮಿನಿಮಮ್ ಒಂದು ಕಾಲು ಕಾಲು ಇಂಚಿಗಷ್ಟು ಇಟ್ಕೊಂಡಿದ್ದೀನಿ ಡಿಸೈನ್ ಫ್ರಿಲ್ಲಿದು. ಬೇಕಾದವರು ಇದನ್ನು ಸಣ್ಣ ಸಹ ಇಟ್ಕೊಳ್ಬೋದು. ನಾನು ಸ್ವಲ್ಪ ದೊಡ್ಡದಾಗೆ ಇಟ್ಕೊಂಡಿದ್ದೀನಿ ಇದನ್ನು. ಇದು ಮೂರು ಇಂಚು ಪೀಸ್ ಕಟ್ಟಿಂಗ್ ಮಾಡಿರ್ತೀನಿ. ಇದು ಕಚ್ಚೆ ಎಲ್ಲ ಕಟ್ಟಾಗಿ ಎರಡು ಇಂಚು ಫೋಲ್ಡಿಂಗ್ ಹೋಗುತ್ತೆ. ಮೇಲೆ ಲೇಸ್ ಬಂದರೆ ಒಂದೂವರೆ ಇಂಚು ಬರುತ್ತೆ ಇದು. ನೋಡಿ, ಅದು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಮಾರ್ಕ್ ಮಾಡ್ಕೊಂಡ್ಮೇಲೆ ನೋಡಿ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇದು ಪಲ್ purple colour, gold colour stone lace ಇದು. ಇದು ನಮ್ಮ ಅಂಗಡಿಯಲ್ಲೇ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಸಿಂಪಲ್ ಏನು ಬೇಡ, ಸ್ವಲ್ಪ ಸ್ಟೋನ್ ಥರದ್ದು, ಅದ್ರಲ್ಲಿ ಡಿಸೈನಲ್ಲಿ ಸ್ವಲ್ಪ ಸ್ಟೋನ್ ಥರದ್ದೇ ಇತ್ತು, ಅದಕ್ಕೆ ನಾನು ಸ್ಟೋನ್ ಥರದ್ದೇ ಹಾಕ್ತಾಯಿದ್ದೀನಿ ನೋಡಿ. ನಾನು ಆ ಕಡೆ ಅರ್ಧಕ್ಕೆ ನಾನು ಎಲ್ಲಿ ಫ್ರಿಲ್ ಇಟ್ಟಿರ್ತೀನೋ ಅಲ್ಲಿ ಗಂಡನೇ ಲೇಸ್ ಹಾಕ್ಕೊಳ್ತೀನಿ. ಅದಾದಮೇಲೆ ಆ ಕಡೆ ಒಂದು ಸ್ಟಿಚಿಂಗು, ಈ ಕಡೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇದು ಇದು ಸೆಂಟ್ರಲ್ಲಿ ಸ್ಟೋನ್ ಇರೋದ್ರಿಂದ ಅದು ಸ್ವಲ್ಪ ನಿಧಾನವಾಗಿ ಮಾಡ್ಕೋಬೇಕಾಗಿತ್ತು. ನೋಡಿ, ಇದೆಲ್ಲ ಆಯ್ತು. ಇವಾಗ ಇವಾಗ ಅದು ಫ್ರಿಲ್ ಇಟ್ಟು ಅಟ್ಯಾಚ್ ಮಾಡಿದ್ನಲ್ವ, ಅದು ಅಟ್ಯಾಚ್ ಮೇಲೇ ಲೇ ಇನ್ನು ಲೇಸ್ನ ಈ ಥರ ಇಡ್ತೀನಿ. ಬೇಕಾದ್ರೆ ಕೆಳಗಡೆ ಬಾಟಮಲ್ಲೂ ಸಹ ಇಡ್ಬೋದು. ನಾನು ಬಾಟಮಲ್ಲಿ ಇಡಲ್ಲ ನಾನು, ಅದಕ್ಕೆ ಅದರಲ್ಲಿ ಡಿಸೈನಲ್ಲಿ ಏನೂ ತೋರಿಸಿರ್ಲಿಲ್ಲ. ನೋಡಿ, ಇವಾಗ ಈ ಥರ ಬರುತ್ತೆ ಡಿಸೈನ್. ಇದು ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ ಡಿಸೈನು, ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಡಿಸೈನುಗಳನ್ನು ಕಸ್ಟಮರ್ ಅವರೇ ಹೇಳಿ ಆದಷ್ಟು ಸಿಂಪಲ್ ಡಿಸೈನೇ ತೋರಿಸ್ತಾಯಿದ್ರು. ನೋಡಿ, ಇದು ಬ್ಯಾಕ್ ಫುಲ್ಲು ರೆಡಿ ಆಯ್ತು. ಇದು ನೋಡಿ, ಫುಲ್ ರೆಡಿ ಆದಮೇಲೆ ಈ ಥರ ಬರುತ್ತೆ ಇದು. ನಾನಿದು ಸ್ಲೀವ್ ಇವಾಗ ಕಟ್ ಮಾಡಿ ಇಟ್ಕೊಳ್ತೀನಿ. ಅವ್ರದ್ದು ಲೆಂತ್ ಬಂದು ಏಳುವರೆ ಇಂಚಿದೆ ಅವ್ರದ್ದು. ಸ್ಲೀವ್ನ ಅಗಲ ಬಂದು ಹದಿನೇಳು ಇಂಚಿದೆ. ಅವರು ಡಿಸೈನ್ ಹೇಳಿದರು, ಡಿಸೈನ್ಗೆ ಮೂರು ಇಂಚು ಮೇಲ್ಗಡೆ ಮಾರ್ಕ್ ಮಾಡ್ಕೊಳ್ತೀನಿ. ಫ್ರಂಟ್ ಸ್ಲೀವ್ನ ಮಾರ್ಕ್ ಮಾಡಿಕೊಂಡು ಇದು ಸಿಲ್ಕ್ ಬಟ್ಟೆ, ಅವರು ಸ್ಯಾರೀಲಿ ನನಗೆ ಬ್ಲೌಸ್ ಪೀಸ್ ಬೇಡ, ಪೀಸ್ ಸಪ್ರೇಟ್ ಸಿಲ್ಕ್ ಬಟ್ಟೆಲಿ ತಂದು ಹಾಕಿ ಅಂತಂದಿದ್ರು. ನಾನು ತೊಗೊಂಡು ಬಂದು ಹಾಕಿದ್ದೀನಿ ಅವರಿಗೆ. ನೋಡಿ, ಇವಾಗಿದು ಲೈನಿಂಗ್ ಎಲ್ಲನೂ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ನಾ ಲೈನಿಂಗಿಗೆ ಕ್ಯಾನ್ವಾಸ್ ಸಹ ಹಾಕ್ಕೊಳ್ಬೋದು. ನಾನು ಕ್ಯಾನ್ವಾಸ್ ಹಾಕ್ಕೊಳ್ಳಿಲ್ಲ. ಕ್ಯಾನ್ವಾಸ್ ಹಾಕ್ಕೊಂಡ್ರೆ ತುಂಬ ಇನ್ನೂ ಸ್ಟಿಫಾಗಿ ಬರುತ್ತೆ ಇದು. ನಾನು ಕ್ಯಾನ್ವಾಸ್ ಹಾಕ್ಕೊಳ್ಳಿಲ್ಲ. ಅಟ್ಯಾಚ್ ಮಾಡಿಕೊಂಡು ನೋಡಿ, ಇವಾಗೆಲ್ಲ ಕಚ್ಚೆ ಎಲ್ಲ ಕಟ್ ಮಾಡಿಕೊಂಡು ನಾಚ್ ಇಟ್ಕೊಳ್ತಾ ಇದ್ದೀನಿ. ಈ ಥರ ಶೇಪುಗಳನ್ನ ನಾಚ್ ಇಟ್ಕೊಂಡು ತುಂಬ ಕ್ಲೀನಾಗಿ ತಿರುಗುತ್ತೆ. ಹೊಲಿಬೇಕಾದ್ರೆ ಸ್ವಲ್ಪ ನಿಧಾನ ನೋಡಿಕೊಂಡು ಹೊಲಿಬೇಕಾಗತ್ತೆ ಇದು. ಇದು ವಿ ಶೇಪ್ ಥರ ಬರುತ್ತೆ ಇದು. ತುಂಬ ಚೆನ್ನಾಗಿದೆ, ಸಿಂಪಲ್ ಡಿಸೈನೇ ಸಹ ಇದು. ನಾನು ನೋಡಿ, ಇವಾಗ ಲೈನಿಂಗಿಗೆ ಬ್ಲೌಸ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅಟ್ಯಾಚಿಂಗ್ ಆಗಿದೆ. ಇವಾಗ ಅದ್ರ ಮೇಲೆ ಒಂದೆಲ್ಲ ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬಟ್ಟೆ ಆ ಕಡೆ ಈ ಕಡೆ ಜರಗಬಾರ್ದು ಅಂತ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಳೋದು. ಮತ್ತು ನಾವು ಲೇ ಬಾಡಿ ಪೀಸ್ನ ಸ್ಲೀವ್ನ ಅಟ್ಯಾಚ್ ಮಾಡಬೇಕಾದ್ರೆ ಹಂಗೆ ಡೈರೆಕ್ಟಾಗಿ ಅಟ್ಯಾಚ್ ಮಾಡೋಕೆ ಹೋದಂಗೆ ರಿಂಕಲ್ಸ್ ಥರ ಫ್ರಿಲ್ ಥರ ಬಂದ್ಬಿಡುತ್ತೆ ಇದು. ಈ ಥರ ಮಾಡಿ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗಿ ಸ್ಲೀವು ಶೇಪ್ ಬರುತ್ತೆ.
ನೋಡಿ, ಇವಾಗೆಲ್ಲ ಇದೆಲ್ಲ ರೆಡಿ ಆಯ್ತು. ಇದು ಕಚ್ಚೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗಿದು. ಇದಕ್ಕೂ ಸಹ ಅಷ್ಟೇ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನಾನು ಬ್ಲೌಸ್ಗೆ ಎಷ್ಟು ಸ್ಟಾ ಬ್ಲೌಸ್ ಬ್ಯಾಕಿಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾ ಕಟ್ ಮಾಡಿ ಹೊಲ್ಕೊಂಡಿದ್ದೆ. ಇವಾಗ ಸ್ಲೀವ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಹೊಲ್ಕೊಳ್ತಾ ಇದ್ದೀನಿ ಇದು. ನೋಡಿ, ಇವಾಗ ಅದು ಸೇಮು ಎರಡು ಪೀಸ್, ಒಂದು ಪೀಸ್ನ ಫೋಲ್ಡಿಂಗ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಆಮೇಲೆ ಇನ್ನೊಂದು ಪೀಸ್ನ ಫೋಲ್ಡಿಂಗ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಯಾಕಂದರೆ ಎರಡು ಅಟ್ಯಾಚ್ ಮಾಡಿ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ ಅಂತ ಆಯಿತು. ಈ ಒಂದೊಂದಕ್ಕೆ ಅಡ್ಜಸ್ಟ್ ಮಾಡೋಣ ಫ್ರಿಲ್ಲು ಅಂದ್ಕೊಂಡು ಅದನ್ನು ಮಾಡಿದೆ ನಾನು. ಆದಮೇಲೆ ಸ್ವಲ್ಪ ಅದನ್ನು ಮಿಕ್ತು ಅದನ್ನು. ನೋಡಿ, ಇವಾಗ ಫುಲ್ ರೆಡಿ ಆಯ್ತು ಇವಾಗ ಇದು. ಇವಾಗ ನೋಡಿ, ಅದ್ರ ಮೇಲೆ ಫ್ರಿಲ್ ಇಟ್ಕೊಳ್ತಾ ಇದ್ದೀನಿ ನಾನು. ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಳಿಲ್ಲ. ಫಸ್ಟು ಹಂಗೆ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕಿ ಫ್ರಿಲ್ ಹಿಡಿದೆ. ಸರಿ, ಇದನ್ನು ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಡೈರೆಕ್ಟಾಗಿ ಇಟ್ಟೆ. ಇದು ಇದು ಚೆನ್ನಾಗೇ ಬಂತು. ಅದೇನೆಂದರೆ ಫಸ್ಟು ನಮಗೆ ಅದು ಬಟ್ಟೆ ಆ ಕಡೆ ಈ ಕಡೆ ಜರುಗ್ಬಿಡುತ್ತೆ ಅನ್ನೋ ಭಯ ಇರುತ್ತೆ ನಮಗೆ ಫಸ್ಟು. ಅದು ಹೊಲ್ದ್ಮೇಲೆ ಸರಿ, ಇನ್ನು ನಾವು ಇನ್ನೂ ಸ್ವಲ್ಪ ಕೆಲಸ ಈಸಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಇದನ್ನು ಫಸ್ಟು ಹೊಲಿದಾಗ ಅಟ್ಯಾಚಿಂಗ್ ಮಾಡಿ ಕಿನಾರಿ ಹಾಕಿದ್ದೆ. ಇದಕ್ಕೇನು ಅಟ್ಯಾಚಿಂಗ್ ಮಾಡಿಬಿಟ್ಟು ಹಂಗೆ ಫೋಲ್ಡಿಂಗ್ ಮಾಡಿ ಅದ್ರ ಮೇಲೇ ಫ್ರಿಲ್ ಇಟ್ಕೊಂಡು ಹೋಗಿದ್ದೀನಿ. ಇದು ಸ್ವಲ್ಪ ಕೆಲಸ ಈಸಿ ಆಯಿತು. ಏನಂದರೆ ನಾವು ಒಂದು ಸತಿ ಹೊಲ್ದಾಗೇ ನಮಗೆ ಅದು ಸ್ವಲ್ಪ ಐಡಿಯಾ ಬರೋದದು. ಇಲ್ಲ ಅಂದರೆ ಇವಾಗ ಅಟ್ಯಾಚಿಂಗ್ ಮಾಡು, ಕಿನಾರಿ ಹಾಕು, ಅದ್ರ ಮೇಲೆ ಫ್ರಿಲ್ ಇಡ್ಕೊ, ಆ ಥರ ಕೆಲಸ ಆಗಿಬಿಡ್ತದೆ ಅದು. ನೋಡಿ, ಇದು ಎಲ್ಲ ಆಯಿತು. ಇದಕ್ಕೆ ಡೈರೆಕ್ಟಾಗಿ ನಾನು ಲೇಸ್ನ ಅಟ್ಯಾಚ್ ಮಾಡ್ತೀನಿ. ನಾನು ಇದನ್ನು ಎರಡು ಸ್ಲೀವ್ಗಲ್ವ, ಎರಡು ಸ್ಲೀವ್ನ ಅಟ್ಯಾಚ್ ಮಾಡ್ತೀನಿ ನಾನು ಇವಾಗ ಇದನ್ನು. ನೋಡಿ, ಈ ಥರ ಬರುತ್ತೆ ಇದು ಫ್ರಿಲ್ಲು. ಅದು ಫ್ರಿಲ್ ಮೇಲೆ ಲೇಸ್ನ ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತೀನಿ. ಅಟ್ಯಾಚ್ ಮಾಡಿಬಿಟ್ಟು ಇಟ್ಟು ನೋಡ್ತೀನಿ ನಾನು ಎಷ್ಟು ಬೇಕಾಗುತ್ತೆ ಆ ಕಡೆ ಈ ಕಡೆ ಅಂತ ಅಂದ್ಬಿಟ್ಟು. ನಾನು ಮಾರ್ಕ್ ಮಾಡ್ಕೊಳ್ತೀನಿ ಸ್ಲೀವಿಗೆ. ಆ ಕಡೆಯಿಂದ ನಾಲ್ಕು ಇಂಚಿಗೆ, ಈ ಕಡೆಯಿಂದ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಫ್ರಿಲ್ ಬರ್ ಈ ಥರ ಇಟ್ಕೊಳ್ತೀನಿ ಡಿಸೈನ್ ಅದು. ಆಯ್ತಿದು ನೋಡಿ, ಇದು ಚೇಂಜ್ ಮಾಡಿಕೊಂಡು ಅದು ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಾಗಿತ್ತು, ಅದಕ್ಕೆ ಬೇರೆ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೆ ನಾನು. ಅದೇ ಬೇರೆ ಪರ್ಪಲ್ ಕಲರ್ ಪೀಸು. ಇದು ಸೀರೆ ಕಾಂಬಿನೇ ಸೀರೆ ಕಾಂಬಿನೇಷನ್. ಸೀರೆ ಬಂದು ಸೀರೆ ಫುಲ್ಲೂ ಪರ್ಪಲ್ ಇದೆ, ಒಂದು ಬಾರ್ಡ್ರ್ ಮಾತ್ರ ಪಿಂಕ್ ಇದೆ. ಅವರು ಎರಡು ಪೀಸು ತೊಗೊಂಡು ಬಂದಿದ್ದೆ ನಾನು ಅವರಿಗೆ, ಬ್ಲೌಸ್ ಪೀಸು ಯಾವುದಾದ್ರು ತೊಗೊಳ್ಳಿ ಅಂತ. ಹೆಂಗಿದ್ರೂ ನನಗೆ ಪ್ಯಾಚ್ ವರ್ಕ್ಗೆ ಬೇಕಾಗಿತ್ತು ಬಟ್ಟೆ. ಪರ್ಪಲ್ ಹಾಕಿದ್ರೆ ಪಿಂಕ್ ಪ್ಯಾಚ್ ವರ್ಕ್ ಕೊಡೋಣ, ಪಿಂಕ್ ಹಾಕಿದ್ರೆ ಪರ್ಪಲ್ ಪರ್ಪಲ್ ಪ್ಯಾಚ್ ವರ್ಕ್ ಕೊಡೋಣ ಅಂದ್ಕೊಂಡು ಹಾಕಿದೆ. ಅವರು ನನಗೆ ಪಿಂಕೇ ಇರಲಿ ಅಂತಂದರು, ಅದಕ್ಕೆ ಪರ್ಪಲ್ ಕಲರಲ್ಲಿ ಪ್ಯಾಚ್ ವರ್ಕ್ ಕೊಟ್ಟಿದ್ದೀನಿ ನಾನಿದು. ಇದು ಬ್ಲೌಸ್ ಪೀಸ್ದು ಅಮೌಂಟ್ ಎಕ್ಸ್ಟ್ರಾ ಕೊಡ್ತಾರೆ ಅವರು, ಸ್ಟಿಚಿಂಗ್ ಚಾರ್ಜದ್ದು ಅಮೌಂಟ್ ಎಕ್ಸ್ಟ್ರಾ ಇರುತ್ತೆ ಇದು. ನೋಡಿ, ಇವಾಗ ನಾನು ಆ ಕಡೆದು ಫ್ರಿಲ್ ಥರ ಇಟ್ಟು ಅಟ್ಯಾಚ್ ಮಾಡಿದ್ದೀನಿ. ಅದ್ರ ಮೇಲೇ ಈಗ ಸ್ಲೀವ್ ಮೇಲೇ ಒಂದು ಲೈನ್ ಇಟ್ಬಿಟ್ಟು ಬಾರ್ಡರ್ ಲೇಸ್ ಇಟ್ಬಿಟ್ಟು ಅಟ್ಯಾಚ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿ ಬಂತು ಡಿಸೈನು, ಸಿಂಪಲ್ಲಾಗಿ ಚೆನ್ನಾಗಿದೆ ಇದು. ಫುಲ್ಲು ರೆಡಿ ಆದಮೇಲೆ ಸಹ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ. ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವರು ಡಿಸೈನು ಸ್ವಲ್ಪ ಸಿಂಪಲ್ ಸಿಂಪಲ್ ಹೊಲಿಸ್ಕೊಳ್ತಾರೆ, ಹೊಲ್ದಿದ್ದಾರೆ ಇವರು, ಅದು ಸಹ ವೀಡಿಯೋದಲ್ಲಿ ಹಾಕ್ತೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.